ಟಿವಿ ವಿದ್ಯಾಧರೆ ಎನ್ನುವಂಥ ಚಾನಲ್ ಮೂಲಕ ಮತ್ತೊಮ್ಮೆ ನಾವು ನಮ್ಮ ಕನ್ನಡ ಹತ್ತನೇ ತರಗತಿಯ ಕವಿ ಬಳಗಕ್ಕೆ ಪರಿಚಯ ಕಾರ್ಯಕ್ರಮ ಹತ್ತನೇ ತರಗತಿಗಳಿಗೆ ವಿಶೇಷವಾದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕವಿಗಳಾಗಿ ತಮ್ಮ ಒಂದು ಪರಕಾಯ ಪ್ರವೇಶ ಪಡೆದು ಅವರ ಒಂದು ಪರಿಚಯ ಮಾಡಿಕೊಡಲಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿ ಎಸ್ ಶಿವರುದ್ರಪ್ಪ ಪರಕಾಯ ಪ್ರವೇಶವಾಗಿ ಬಂದಿರುವಂತಹ ವಿದ್ಯಾರ್ಥಿನಿ ಕಾವ್ಯಾಂಜಲಿ ಫಿರಂಗಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಡಿ ಎಸ್ ಜಯಪ್ಪಗೌಡ ಅವರ ಒಂದು ಪರಿಚಯವನ್ನು ಮತ್ತೊಬ್ಬ ವಿದ್ಯಾರ್ಥಿನಿಯಾದಂತಹ ತೇಜಸ್ವಿನಿಯವಳು ಪರಕಾಯ ಪ್ರವೇಶ ಮಾಡಿಕೊಂಡು ಹೇಳಲಿಕ್ಕೆ ಬಂದಿರೋ ಅವಳಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಧನ್ಯವಾದಗಳು. ಇನ್ನೊಬ್ಬಳು ವಿದ್ಯಾರ್ಥಿನಿ ಸಾರಾ ಅಬೂಬಕರ್ ಅವರು ಪರಕಾಯ ಪ್ರವೇಶ ಪಡೆದುಕೊಂಡು ಪರಿಚಯ ಮಾಡಿಕೊಡಲಿಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿದ್ಯಾರ್ಥಿನಿ ಚಂದ್ರಕಲಾ ಬಿರಾದರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ಕುವೆಂಪು ಅವರ ಒಂದು ಪರಿಚಯ ಮಾಡಿಕೊಡಲು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹತ್ತನೇ ತರಗತಿ ವಿದ್ಯಾರ್ಥಿನಿಯಾದಂತಹ ಲಕ್ಷ್ಮೀ ಭೀಂಪುರ್ ಅವಳಿಗೂ ಕೂಡ ಕುವೆಂಪು ಅವರ ಪರಿಚಯ, ನಮ್ಮ ರಾಷ್ಟ್ರಕವಿ ಅವರ ಪರಿಚಯ ಮಾಡಿಕೊಡಲಿಕ್ಕೆ ಆಗಮಿಸಿದರೆ ಅವಳಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಈ ಒಂದು ಕಾರ್ಯಕ್ರಮದ ವಿಶೇಷ ಕವಿಯನ್ನು ಆಯ್ಕೆ ಮಾಡಿಕೊಂಡಂತಹ ಬನ್ನಂಜೆ ಗೋವಿಂದಾಚಾರ್ಯರ ಒಂದು ಕಿರು ಪರಿಚಯ ಮಾಡಿಕೊಳ್ಳಲು ಪರಕಾಯ ಪ್ರವೇಶ ಪಡೆದುಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ದೀಪಾ ಹನುಮಶೆಟ್ಟಿ ಅವಳಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. Thank you madam. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪುತಿನವರ ಒಂದು ಪರಿಚಯ, ಪರಕಾಯ ಪ್ರವೇಶದ ಒಂದು ಪರಿಚಯ ಮಾಡಿಕೊಡಲಿಕ್ಕೆ ಕವಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಲ್ಲಿಕಾರ್ಜುನ್ ಶಿಗರ್ಕಂಟಿ ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ದರಾ ಬೇಂದ್ರೆ ಅವರ ಒಂದು ಪರಿಚಯ ಮಾಡಿಕೊಡಲು ಪರಕಾಯ ಪ್ರವೇಶ ಪಡೆದುಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶಾಂತ್ಲಿಂಗ್ ಸಂಧಿಮನಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ತಾವುಗಳೆಲ್ಲ ಈ ಒಂದು ತಮ್ಮ ಒಂದು ಆಸನವನ್ನು ಅಲಂಕರಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಕವಿ ಬಳಗಕ್ಕೆ ಮತ್ತೊಮ್ಮೆ ಹೃದಯ ತುಂಬ ಸ್ವಾಗತಿಸುತ್ತಾ, ನಮ್ಮ ಎಲ್ಲಾ ಪ್ರೇಕ್ಷಕರು ಆತುರದಿಂದ ಕಾಯ್ತಾ ಇದ್ದಾರೆ ನಿಮ್ಮ ಒಂದು ಪರಿಚಯ ಕೇಳೋದಕ್ಕೆ. ಆದಷ್ಟು ಬೇಗನೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿಬಿಡೋಣ. ನಾನು ಕವಿಗಳಿಗೆ ಆಯ್ಕೆ ಕೊಟ್ಬಿಡ್ತೀನಿ, ಯಾರು ತಮ್ಮ ಮೊದಲ ಪರಿಚಯವನ್ನು ತಾವೇ ಮಾಡಿಕೋತೀರಿ, ಯಾರು ಮಾಡ್ಕೋತೀರಿ ಅಂತ ನಾನೇ ಕೇಳಿ, ನೀವೇ ಮಾಡ್ಕೋತೀರಿ. ಜಿ ಎಸ್ ಶಿವರುದ್ರಪ್ಪ ಗೊತ್ತಿರುತ್ತೆ ಗೊತ್ತಿರುತ್ತೆ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ. ರಾಷ್ಟ್ರಕವಿ ಎನ್ನುವಂತ ಬಿರುದಾಂಕಿತರು, ನಮ್ಮ ಕನ್ನಡದ ಮೂರನೇ ರಾಷ್ಟ್ರಕವಿ. ಜೊತೆಗೆ ಅತ್ಯುತ್ತಮವಾದಂತಹ ಸಾಹಿತ್ಯ ಕೃತಿಗಳನ್ನು ಬರೆದು ಕನ್ನಡದ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಂತಹ ಕವಿಗಳಲ್ಲಿ ಕೂಡ ಒಬ್ಬರು. ಅವರ ಪರಿಚಯ ನಾನು ಮಾಡಿಕೊಡ್ತೀನಿ, ಮಾಡಿಕೊಡ್ಬೇಕೆಂದು ಕೂಡ ಕೇಳ್ಕೊಳ್ತೇನೆ.
ಧನ್ಯವಾದಗಳು ಸರ್. ಜಿ ಎಸ್ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿದ್ದೇನೆ. ನನ್ನ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ನಾನು ಹತ್ತೊಂಬತ್ತು ನೂರ ಇಪ್ಪತ್ತಾರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸಿದ್ದೇನೆ. ಮೈಸೂರು ಉಸ್ಮಾನಿಯಾ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದೇನೆ. ಆಧುನಿಕ ಕನ್ನಡ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿದ್ದೇನೆ. ಸಾಮಗಾನ, ಚಲುವು ಒಲವು, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು ಹಲವಾರು ಕೃತಿಗಳನ್ನು ರಚಿಸಿದ್ದೇನೆ. ಕಾವ್ಯಾರ್ಥ ಚಿಂತನೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಂಪಿ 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 ಕನ್ನಡ ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಾಡೋಜ ಪುರಸ್ಕಾರಕ್ಕೆ ಭಾಜನರಾಗಿದ್ದೇನೆ. ಕುವೆಂಪು ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಗೌರವ ಡಿಲಿಟ್ ಪದವಿ, ರಾಷ್ಟ್ರ ರಾಷ್ಟ್ರಕವಿ ಅಭಿರಾಮದ ಪಂಪ ಪ್ರಶಸ್ತಿಗೆ ಭಾಜನರಾಗಿದ್ದೇನೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಸಮಾವೇಶಗೊಂಡ ಅರವತ್ತೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದೇನೆ. ನನ್ನ ಇಷ್ಟು ಪರಿಚಯ ಮಾಡಿಕೊಂಡಿದ್ದೇನೆ.
ಧನ್ಯವಾದಗಳು ತಮ್ಮ ಒಂದು ವೈಯಕ್ತಿಕ ಪರಿಚಯವನ್ನು ಮಾಡಿಕೊಟ್ಟಿದ್ದಕ್ಕೆ. ವಿಶೇಷವಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜರುಗಿರುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ದಾವಣಗೆರೆಯಲ್ಲಿ ಜರುಗಿತ್ತು. ಅದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಟ್ಟು ಸಾಹಿತ್ಯ ಸಮ್ಮೇಳನವನ್ನು ಅದ್ಭುತವಾಗಿ ನೆರವೇರಿಸಿಕೊಟ್ಟಿದ್ದೀರಿ. ಅದರ ಜೊತೆಗೆ ನಮ್ಮ ಕನ್ನಡದ ಮೂರನೇ ರಾಷ್ಟ್ರಕವಿ ಎನ್ನುವಂಥ ಅಭಿದಾನಕ್ಕೂ ಕೂಡ ಪಾತ್ರರಾಗಿದ್ದೀರಿ. ತುಂಬಾ ಅಭಿನಂದನೆಗಳು ತಮ್ಮ ಒಂದು ಕಿರು ಪರಿಚಯ ಮಾಡಿಕೊಟ್ಟಿದ್ದಕ್ಕಾಗಿ. ಈಗ ಈ ಸಂದರ್ಭದಲ್ಲಿ ಕುವೆಂಪು ಅವರ ಒಂದು ಪರಕಾಯ ಪ್ರವೇಶ ಪಡೆದುಕೊಂಡು ಪರಿಚಯ ಮಾಡಿಕೊಡಬೇಕಂತೇಳಿ ನಮ್ಮ ಹತ್ತನೇ ತರಗತಿ ವಿದ್ಯಾರ್ಥಿನಿಯಾದ ಲಕ್ಷ್ಮೀ ಭೀಂಪುರ್ ಅವಳಲ್ಲಿ ನಾನು ಕೇಳ್ಕೊತೇನೆ. ಕುವೆಂಪು ಕನ್ನಡದ ತುಂಬೆ ಹಲ್ಲ ಕನ್ನಡದ ತುಂಬೆಲ್ಲ ಹರಿಸಿದರು ಕಂಪು, ಜಯ ಭಾರತ ಜನನೀಯ ತನುಜಾತಿ ಎನ್ನುತ್ತಾ ಜನ ಮನಗಳಲ್ಲಿ ಮನುಜ ಮತ ವಿಶ್ವಪಥ ಎಂದು ಸಾರಿದ ಮಹಾಕವಿ, ರಾಷ್ಟ್ರಕವಿ, ನಾಡಿನ ರಸಋಷಿ ಎಂದು ಹೆಸರುವಾಸಿಯಾದಂತಹ ಕವಿಗಳು ತಮ್ಮ ಒಂದು ಪರಿಚಯ ಮಾಡಿಕೊಳ್ಳಬೇಕು.
ಧನ್ಯವಾದಗಳು. ಈ ಪರಕಾಯ ಪ್ರವೇಶಕ್ಕೆ ಅವಕಾಶ, ಕವಿ ಪರಿಚಯ ಮಾಡಿಕೊಡಲು ಅವಕಾಶ ಕೊಟ್ಟದ್ದಕ್ಕೆ ಧನ್ಯವಾದಗಳು. ಕುವೆಂಪು ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ನಾನು ಹುಬ್ಬಳ್ಳಿ ವೆಂಕಟಪ್ಪ ಪುಟ್ಟಪ್ಪರವರು. ಹುಬ್ಬಳ್ಳಿ ವೆಂಕಟಪ್ಪ ಪುಟ್ಟಪ್ಪ ನನ್ನ ಪೂರ್ಣ ಹೆಸರು. ಜನನ ಹತ್ತೊಂಬತ್ತು ನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಜನಿಸಿದ್ದೇನೆ.
ಮಡಿಲಾ ಮಡಿಲಾದ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿಯಲ್ಲಿ ಜನಿಸಿದ್ದೇನೆ. ಮಹಾರಾಜ ಕಾಲೇಜಿನ ಪ್ರಿನ್ಸಿಪಲರಾಗಿ ಮತ್ತು ಪ್ರಾಧ್ಯಾಪಕರಾಗಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ನಿವೃತ್ತರಾಗಿದ್ದೇನೆ. ಆಧುನಿಕ ಆಧುನಿಕ ಕನ್ನಡ ಕೃತಿಗಳ ಕವಿಗಳಲ್ಲಿ ಅಗ್ರಗಣ್ಯರಾದ ನಾನು ಕ ಕೊಳಲು, ಪಾಂಚಜನ್ಯ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ ಇವು ಕವನ ಸಂಕಲನಗಳು. ಸನ್ಯಾಸಿ ಇತರೆ ಕಥೆಗಳು ಮತ್ತು ನನ್ನ ದೇವರು ಇತರೆ ಕಥೆಗಳು ಇವು ಕಥಾ ಸಂಕಲನಗಳು. ಜಲಜ ಜಲಗಾರ, ಯಮಲನ ಕತೆ, ಯಮಲನ ಸೋಲು ಮತ್ತು ಕಾದಂಬರಿಗಳು, ನಾಟಕ ಕೃತಿಗಳು ಮತ್ತು ಬೊಮ್ ಬೊಮ್ಮನ ಬೊಮ್ಮನಹಳ್ಳಿಯ ಕಿನ್ನರಿ ಜೋಗಿ, ಮೋಡಣ್ಣನ ತಮ್ಮ ಮತ್ತು ಅಮಲನ ಕತೆ ಇವು ಮಕ್ಕಳ ಪುಸ್ತಕಗಳು. ಬೆ ಬೆಳಗಲೆಯ ಕೊರಳ, ಜಲೆ ಜಲಗಾರ ಮತ್ತು ಅಮಲನ ಕತೆ ಇವು ನಾಟಕಗಳು. ನಾಟಕಗಳು ಸುಮಾರು ಎಪ್ಪತ್ತು ಸಾವಿರ ಕೃತಿಗಳನ್ನು ರಚಿಸಿದ್ದೇನೆ. ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ದೊರಕಿದೆ. ಪ್ರ ಪದ್ಮವಿಭೂಷಣ ಪ್ರಶಸ್ತಿಯನ್ನು ದೊರಕಿದೆ ಮತ್ತು ಪಂಪ ಪ್ರಶಸ್ತಿಯನ್ನು ದೊರಕಿದೆ ಮತ್ತು ರಾಷ್ಟ್ರಕವಿ ಪ್ರಶಸ್ತಿಯನ್ನು ಕೂಡ ಬಂದಿದೆ. ಕರ್ನಾಟಕ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ದೊರಕಿದೆ. ಕಾನೂರು ಕಾನೂರು ಹೆಗ್ಗಳದಿ, ಮಲೆಗಳಲ್ಲಿ ಮಧುಗಳು ಇವು ಕಾದಂಬರಿಗಳು. ಜ್ಞಾನಪಟ್ಟಿ ಜ್ಞಾನಪೀಠ ಪ್ರಶಸ್ತಿ ಕೂಡ ನನಗೆ ದೊರಕಿದೆ. ಇಷ್ಟು ಹೇಳಿ.
ಅಭಿನಂದನೆಗಳು. ಅವಳು ಈ ಒಂದು ಕವಿ ಪರಿಚಯ ಹೇಳಬೇಕಾದ್ರೆ ಸ್ವಲ್ಪ ಯಾಕೋ ಎದುರು ಪಟ್ಟು ಹೆದರಿಕೆಯಾಗಿದೆ ಅವಳಿಗೆ. ಆದರೂ ಕೂಡ ಅತ್ಯುತ್ತಮವಾದ ಈ ಅವಳ ಒಂದು ಪರಿಚಯ, ಕುವೆಂಪು ಅವರ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಇನ್ನೊಬ್ಬರು ಕವಿ ಪರಿಚಯ ಮಾಡಿಕೊಡಲಿಕ್ಕೆ ಡಿ ಎಸ್ ಜಯಪ್ಪಗೌಡ ಅವರ ಒಂದು ಪರಕಾಯ ಪ್ರವೇಶ ಮಾಡಿ ಪರಿಚಯ ಮಾಡಿಕೊಡಲಿದ್ದಾರೆ ವಿದ್ಯಾರ್ಥಿನಿ ತೇಜಸ್ವಿನಿ ಹಜೆ.
ಧನ್ಯವಾದಗಳು ಸರ್. ನನ್ನ ಹೆಸರು ಡಿ ಎಸ್ ಜಯಪ್ಪಗೌಡ. ನಾನು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಜನಿಸಿದ್ದೇನೆ. ಚಿಕ್ಕಮಗಳೂರು ಜಿಲ್ಲೆಯ ಮುಡಿಗೇರಿ ತಾಲೂಕಿನ ದಾರದಹಳ್ಳಿ ದಾರದಹಳ್ಳಿಯವನು. ನನ್ನ ಪೂರ್ಣ ಹೆಸರು ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ. ನಾನು ಇತಿಹಾಸ ಮತ್ತು ಭಾಷಾಂತರ ವಿಷಯದಲ್ಲಿ ಪ್ರಮುಖ ಕೃತಿಗಳನ್ನು ರಚಿಸಿದ್ದೇನೆ ಹಾಗೂ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಭಾಷಾಂತರ ಮತ್ತು ಪಠ್ಯಪುಸ್ತಕದ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು, ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು, ಈ ಶ್ರೀಯುತ ಇವುಗಳು ನನ್ನ ಪ್ರಮುಖ ಕೃತಿಗಳಾಗಿವೆ. ಕರ್ನಾಟಕ ಕಡಲಾಚೆ ಸಂಪರ್ಕಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಹಾಗೂ ಧಾರ ಧಾರವಾಡದ ಕರ್ನಾಟಕ ಸಂಘ ಸಂಘ ಸಂಶೋಧನಾ ಬಹುಮಾನ ಬಹುಮಾನ ಕೊಟ್ಟು ಗೌರವಿಸಿದೆ.
ನನ್ನ
ಇಷ್ಟು ನನ್ನ ಪರಿಚಯವಾಗಿದೆ.
ಧನ್ಯವಾದಗಳು. ಜಯಪ್ಪಗೌಡವರ ಒಂದು ಕಿರು ಪರಿಚಯವನ್ನು ಮಾಡಿಕೊಟ್ಟಂತಹ ವಿದ್ಯಾರ್ಥಿನಿ ಓಜಸ್ವಿನಿ ಹೆಜ್ಜರಿ ಅವರಿಗೆ ಅಭಿನಂದನೆಗಳು. ಈಗ ದರಾ ಬೇಂದ್ರೆಯವರ ಒಂದು ಪರಿಚಯ. ದರಾ ಬೇಂದ್ರೆ ಗೊತ್ತಿದೆ ನಿಮಗೆ. ನಾಲ್ಕೇ ನಾಲ್ಕು ತಂತಿ, ನಾಲ್ಕು ತಂತಿ ಎನ್ನುವಂಥ ಕವನ, ಜೊತೆಗೆ ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲಿ ನಿನ್ನ ಎನ್ನುವಂಥ ಪ್ರಸಿದ್ಧ ಭಾವಗೀತೆಯನ್ನು ಬರೆದ ಕವಿ. ಜೊತೆಗೆ ಕನ್ನಡ ಸಾಹಿತ್ಯ ಕವಿಗಳ ವೃಂದಗಳಲ್ಲಿಯೇ ಅತಿ ಹೆಚ್ಚು ಸಂಕಟ ಅನುಭವಿಸಿ, ಕಷ್ಟ ಅನುಭವಿಸಿ, ಕಷ್ಟದ ಕೋಟೆಯೊಳಗೆ ಬೆಳೆದು ಇಡೀ ಜಗತ್ತಿಗೆ ಶ್ರೇಷ್ಠ ಕವಿ ಎನಿಸಿಕೊಂಡಂತಹ ಜ್ಞಾನಪೀಠ ಪ್ರಶಸ್ತಿ ವಿಜೇತರಲ್ಲಿ ಒಬ್ಬರಾದ ದ ರಾ ಬೇಂದ್ರೆಯವರ ಪರಿಚಯವನ್ನು ನಮ್ಮ ವಿದ್ಯಾರ್ಥಿಯಾದಂತಹ ಸೋಮ್ ಶಾಂತಲಿಂಗ್ ನಂದೇಣಿ ಸಾರಿ ಶಾಂತಲಿಂಗ ಸಂಧಿಮನಿಯವರು ಅವರ ಪರಿಚಯ ಮಾಡಿಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಧನ್ಯವಾದ ಸರ್. ಅಂಬಿಕಾತನಯ ಅಂಬಿಕಾತನಯ ಕಾವ್ಯನಾಮದಿಂದ ಪ್ರಸಿದ್ಧನಾಗಿರುವ ನಾನು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಹದಿನೆಂಟುನೂರ ತೊಂಬತ್ತಾರು ಧಾರವಾಡದವರು.
ಜೋರಾಗಿ ಜೋರಾಗಿ.
ಪ್ರೌಢಶಾಲಾ ಅಧ್ಯಾಪಕರಾಗಿ, ಸೊಲ್ಲಾಪುರ ರಾಜಾರಾಮ್ ಕಾಲೇಜಿನ ಪ್ರಾಧ್ಯಾಪಕರಾಗಿ, ಧಾರವಾಡದ ಬಾನುಲಿ ಕೇಂದ್ರದಲ್ಲಿ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದೇನೆ. ನವೋದಯ ಕನ್ನಡ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ದ ರಾ ಬೇಂದ್ರೆ ಅವರು ಗರಿ ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತೆ, ನಾದಲೀಲೆ, ಮೇಘದೂತ, ಗಂಗಾವತರಣ, ನಗೆ ಹೊಗೆ, ಸೂರ್ಯಪಾನ, ಸಾಹಿತ್ಯ ವಿರಾಟ ಸಾಹಿತ್ಯ ವಿರಾಟ್ ಸ್ವರೂಪದಲ್ಲಿ ಕೃತಿಗಳನ್ನು ಬರೆದರು. ಮರಾಠಿ, ಇಂಗ್ಲೀಷ್ ಭಾಷೆ ಸೇರಿದಂತೆ ಸಾಹಿತ್ಯ ವಿವಿಧ ಭಾಷೆಗಳಲ್ಲಿ ವಿವಿಧ ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನ ನಾಕುತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಭಾರತ ಸರ್ಕಾರವು ನನ್ನ ಕೃತಿಗಳನ್ನು ಮೆಚ್ಚಿ ಪದ್ಮಶ್ರೀ ಪುರಸ್ಕಾರವನ್ನು ಗೌರವಿಸಿದೆ. ಹದಿನಾಲ್ಕು ನೂರ ಹದಿನೆಂಟುನೂರ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ಸಮಾವೇಶಗೊಂಡ ಇಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದೇನೆ. ಇಷ್ಟು ಹೇಳಿ ನನ್ನ ಕವಿ ಪರಿಚಯವನ್ನು ಮಾಡಿದ್ದೇನೆ.
ಈ ಸಂದರ್ಭದಲ್ಲಿ ತಮ್ಮ ಕಿರು ಪರಿಚಯವನ್ನು ನೆರವೇರಿಸಿಕೊಟ್ಟಂತಹ ದರಾ ಬೇಂದ್ರೆಯ ಪರಕಾಯ ಪ್ರವೇಶದ ವಿದ್ಯಾರ್ಥಿ ಶಾಂತಲಿಂಗ್ ಸಂದಿಮನಿಯವರಿಗೆ ಅಭಿನಂದನೆಗಳು. ಈಗ ವಿದ್ಯಾರ್ಥಿನಿ ಬನ್ನಂಜೆ ಬನ್ನಂಜೆ ಗೋವಿಂದಾಚಾರ್ಯರ ಒಂದು ಪರಿಚಯ. ಬಹುಶಃ ನಿನ್ನೆ ಮತ್ತು ಇವತ್ತು ನಡೆಯುವ ಎರಡು ತಂಡಗಳಲ್ಲಿ ಈ ಕವಿಗಳ ಒಂದು ಪರಿಚಯ ಯಾರೂ ಮಾಡಿರಲಿಲ್ಲ. ಬನ್ನಂಜೆ ಗೋವಿಂದಾಚಾರ್ಯರ ಪರಿಚಯವನ್ನು ಪರಕಾಯ ಪ್ರವೇಶದ ಮೂಲಕ ಪರಿಚಯ ಮಾಡಿಕೊಡಲಿಕ್ಕೆ ನಮ್ಮ ಹತ್ತನೇ ತರಗತಿ ವಿದ್ಯಾರ್ಥಿನಿ ದೀಪಾ ಹನುಮಶೆಟ್ಟಿ ಆಗಮಿಸಿದರೆ. ಅವಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ತಮ್ಮ ಒಂದು ಕಿರು ಪರಿಚಯವನ್ನು ಮಾಡಿಕೊಡಬೇಕೆಂದು ಕೇಳಿಕೊಳ್ಳಿ.
ಧನ್ಯವಾದಗಳು ಸರ್. ನನ್ನ ಹೆಸರು ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ. ನಾನು ಹತ್ತೊಂಬತ್ತು ನೂರ ಮೂವತ್ತಾರು ಆಗಸ್ಟ್ ಮೂರರಂದು ಜನಿಸಿದ್ದೇನೆ. ನಮ್ಮ ತಂದೆ ಪಡುಮಣ್ಣೂರು ನಾರಾಯಣ ಆಚಾರ್ಯ. ನಾನು ಮೂರು ದಶಕಗಳ ಕಾಲ ಪತ್ರಕರ್ತನಾಗಿ ಕೆಲಸ ಮಾಡಿ ಕರ್ನಾಟಕ ಕಂಡ ಬಹುದೊಡ್ಡ ಕವಿಗಳು ಕರ್ನಾಟಕ ಕಂಡ ಬಹುದೊಡ್ಡ ಸಂಸ್ಕೃತ ಕನ್ನಡ ವಿದ್ವಾಂಸರಲ್ಲಿ ಒಬ್ಬ. ನಾನು ಮೂ ಕನ್ನಡ ಸಂಸ್ಕೃತದಲ್ಲಿ ಮೂವತ್ತು, ಕನ್ನಡದಲ್ಲಿ ನೂರ ಮೂವತ್ತು ಕೃತಿಗಳನ್ನು ರಚಿಸಿದ್ದೇನೆ. ವೇದೋಪನಿಷತ್ತುಗಳು ಮತ್ತು ಹಾಗೂ ರಾಮಾಯಣ ಮಹಾಭಾರತ ಕಾವ್ಯಗಳನ್ನು ಮೂವತ್ತು ಸಾವಿರ ಗಂಟೆಗಳಷ್ಟು ಕುರಿತು ಉಪನ್ಯಾಸ ನೀಡಿದ್ದೇನೆ. ವಿದ್ಯಾವಾಚಸ್ಪತಿ ಎಂಬುದು ನನ್ನ ಪಾಂಡಿತ್ಯಕ್ಕೆ ಸಂದ ಬಿರುದು. ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಂಗಳೂರು ಮಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಡಾಕ್ಟರೇಟ್ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಮಂಗಳೂರು ವಿಶ್ ಭಗವಂತನ ನಲ್ನುಡಿ, ಹೇಳದೆ ಉಳಿದದ್ದು ಹೇಳದೆ ಉಳಿದದ್ದು, ನೆನಪಾದಳು ಶಕುಂತಲೆ, ಮತ್ತೆ ರಾಮನ ಕತೆ, ಮಹಾಶ್ವೇತೆ, ಆವೆಯ ಆಟದ ಬಂಡಿ ಇವು ನನ್ನ ಸಾಹಿತ್ಯ ಕೃತಿಗಳು. ಭಾರತ ಸರ್ಕಾರ ಸಂಸ್ ಭಾರತ ಸರ್ಕಾರ ನನಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಅಖಿಲ ಭಾರತ ಸಂಸ್ಕೃತ ಸಮ್ಮೇಳನದ ಅಧ್ಯಕ್ಷನೂ ಆಗಿದ್ದೇನೆ. ಇಷ್ಟು ಹೇಳಿ ನನ್ನ ಪರಿಚಯ ಮುಗಿಸುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು. ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯರ ಒಂದು ಪರಕಾಯ ಪ್ರವೇಶ ಮಾಡಿ ಅವರ ಒಂದು ಪರಿಚಯ ಮಾಡಿಕೊಟ್ಟಂತಹ ವಿದ್ಯಾರ್ಥಿನಿಗೆ ಅಭಿನಂದನೆಗಳು. ಈಗ ಇನ್ನೊಬ್ಬ ಪರಿಚಯ ಮಾಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕವಿ ಪುತಿನ ಅವರ ಒಂದು ಪರಿಚಯ. ಪುತಿನ ಅವರ ಒಂದು ಪರಕಾಯ ಪ್ರವೇಶ ಮಾಡಿ ಪರಿಚಯ ಮಾಡಿಕೊಳ್ಳುವಂತಹ ವಿದ್ಯಾರ್ಥಿನಿ ಮಲ್ಲಿಕಾರ್ಜುನ್ ಚಿಗಟಕ್ಕಿ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಪರಿಚಯ ಮಾಡಿಕೊಳ್ಬೇಕಂತ ಕೇಳ್ಕೊಳ್ತೇನೆ.
ಧನ್ಯವಾದಗಳು ಸರ್. ಪುತಿನ ಕಾವ್ಯದಿಂದ ಪ್ರಸಿದ್ಧರಾಗಿ ಪ್ರ ಪುತಿನ ಕಾವ್ಯದಿಂದ ಪ್ರಸಿದ್ಧರಾಗಿ ಪುರೋಹಿತ ತೀರನಾರಾಯಣ ನರಸಿಂಹಾಚಾರ್ಯ. ನಾನು ಹತ್ತೊಂಬತ್ತು ನೂರ ಐದರಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಜನಿಸಿದ್ದೇನೆ. ಮಂಡ್ಯ ಜಿಲ್ಲೆಯ ಮೇಲುಕೋಟೆ ಮಂಡ್ಯ ಜಿಲ್ಲೆಯ ಮೇಲುಕೋಟೆ.
ಬಂದ್ ಮಾಡು.